ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಬದುಕು ನಿಜವಾಗ್ಲೂ ಕೂಡ ಅಲ್ಲೋಲ ಕಲ್ಲೋಲವಾಗ್ತದೆ. ಇದರ ನಡುವೆ ತಾಂಡವ್ ಮನೆಗೆ ಬಂದಿದ್ದಾರೆ. ತಾಂಡವ್ ಮನೆಗೆ ಬಂದಿದ್ದಾರೆ, ಭಾಗ್ಯ ಮಾಡಿರ್ತಕ್ಕಂತಹ ಆ ಒಂದು ಪ್ಲ್ಯಾನನ್ನು ಕೂಡ ಉಲ್ಟಾ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಹೂಡಿದ ಜಾಲಕ್ಕೆ ನಿಜವಾಗ್ಲೂ ಭಾಗ್ಯ ಮಾತ್ರ ಅಲ್ಲ, ಇಡೀ ಕುಟುಂಬ ಸಂಕಷ್ಟಕ್ಕೆ ಸಿಕ್ಕಿ ಬೀಳ್ತದೆ. ಇಲ್ಲಿ ಭಾಗ್ಯ ಯಾವಾಗ ತಾಂಡವ್ಗೆ ತಾಳಿ ಕಿತ್ಕೊಟ್ರು ನಿಜವಾಗ್ಲೂ ತಾಂಡವ್ಗೆ ಅದು ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಿಲ್ಲ. Because ಇಲ್ಲಿ ತಾನು ಭಾಗ್ಯನ ಬಿಡಬೇಕಿತ್ತು, ಆದರೆ ಭಾಗ್ಯನೇ ನನ್ನನ್ನು ಬಿಟ್ಬಿಟ್ಲು, ನನ್ನ ಮುಖಕ್ಕೆ ತಾಳಿನ ಬಿಸಾಕಿದ್ಲು. ಎಷ್ಟು ಕೊಬ್ಬಿರಬೇಕು, ಎಷ್ಟು ಅಹಂಕಾರ ಇರಬೇಕು ಅಂತ. ಮದುವೆ ಆದ ದಿನದಿಂದ ಕೂಡ ಜಸ್ಟ್ ಭಾಗ್ಯ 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 ಬಗ್ಗೆನೇ ಯೋಚನೆ ಮಾಡ್ತಾರೆ. ಈ ಒಂದು ಆಲೋಚನೆ ನಿಜವಾಗ್ಲೂ ಕೂಡ ಶ್ರೇಷ್ಠಗೂ ಕೂಡ ತಲೆಯನ್ನೇ ಕೆಡಿಸ್ಬಿಡುತ್ತೆ. ಬಟ್ ಶ್ರೇಷ್ಠ ತಲೆಯನ್ನೇನು ಕೆಡ್ಸತ್ತೆ. ಬಟ್ ಯಾವಾಗ ಇಲ್ಲಿ ತಾಂಡವ್ ಇ ಎಮ್ ಐ ಅವ್ರಿಗೆ ಇ ಎಮ್ ಐ ಅವ್ರ ಜೊತೆ ಮಾತಾಡಿದ್ರು ನಿಜವಾಗ್ಲೂ ಶ್ರೇಷ್ಠ ಕೂಡ ತಾಂಡವ್ ಜೊತೆ ಕೈ ಜೋಡಿಸ್ತಾರೆ. ಈ ಕಡೆ ಇ ಎಮ್ ಐ ಅವರು ಇ ಎಮ್ ಐ ಕಟ್ಟಬೇಕು, ಐದು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ ಅಂತ ತಾಂಡವ್ಗೆ ಕಾಲ್ ಮಾಡ್ತಾರೆ. ನಾನು ಯಾಕೆ ಇ ಎಮ್ ಐ ಕಟ್ಟಬೇಕು, ನಾನು ಕಟ್ಟೋದಿಲ್ಲ, ಏನ್ರಿ ಮಾಡ್ಕೋತೀರಾ, ಸೀಸ್ ಮಾಡ್ತೀರಾ, ಮಾರಾಟ ಮಾಡ್ತೀರಾ, ಹರಾಜು ಮಾಡ್ತೀರಾ, ಮಾಡ್ಕೊಂಡು ಹೋಗಿ, ಅದು ಕಟ್ಕೊಂಡು ನನಗೇನಾಗಬೇಕು, ನಾನೇ ಆ ಮನೇಲಿಲ್ಲ ಅಂದಮೇಲೆ ಆ ಮನೆ ಕಟ್ಕೊಂಡು ನನಗೇನೂ ಕೂಡ ಆಗಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಅವರನ್ನು ಕೂಡ ಟ್ರಿಗರ್ ಮಾಡ್ತಾರೆ, ಇಂಟೆನ್ಷನಲ್ಲೇ ಟ್ರಿಗರ್ ಮಾಡಿರ್ತಾರೆ ತಾಂಡವ್. Because ಭಾಗ್ಯಕ್ಕೆ ಬುದ್ಧಿ ಕಲಿಸೋದಕ್ಕೆ ಇರೋದು ಇದು ಒಂದೇ ಹಾದಿ ಅಂತ. ಯಾಕಂದರೆ ಆಲ್ರೆಡಿ ಇಲ್ಲಿ ಭಾಗ್ಯ ಮುಂದೆ ಮನೆ ಹತ್ರ ಹೋಗಿ ಸಖತ್ತಾರಿಗೆ ಮಹಾಮಂಗಳಾರತಿ ಮಾಡಿಸ್ಕೊಂಡಿದ್ರು ತಾಂಡವ. ಇಲ್ಲಿ ಭಾಗ್ಯ ಮುಂದೆ ಬಂದಿದೆ, ನಾನು ಇಲ್ಲದೆ ನಿನ್ಗೇನೂ ಮಾಡೋಕ್ಕಾಗಲ್ಲ, ತಾಳಿನ ಕಿತ್ತು ಕೊಟ್ಟಷ್ಟು ಸುಲಭ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ಬದುಕನ್ನು ನಡೆಸೋದು, ಸಂಸಾರವನ್ನು ನಡೆಸೋದು, ಇ ಎಮ್ ಐ ಕಟ್ಟಬೇಕು, ಗುಂಡಣ್ಣನ ಫೀಸ್ ಕಟ್ಟಬೇಕು, ಇದೆಲ್ಲವನ್ನ ಕೂಡ ನೀನು ಒಬ್ಬಳಿಂದನೇ ಖಂಡಿತ ಮಾಡೋಕ್ಕಾಗೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಅಂತೆಲ್ಲ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಭಾಗ್ಯ ರೆಬಲ್ ಆಗ್ತಾರೆ. ನನಗೆ ಗೊತ್ತು ಹೇಗೆ ನನ್ನ ಸಂಸಾರನ ನೋಡ್ಕೋಬೇಕು ಅಂತ, ನಾನು ನೋಡ್ಕೊಂಡೆ ನೋಡ್ಕೋತೀನಿ, ಯಾರ ಹಂಗಿನ ಸಹಾಯ ಕೂಡ ನನಗೆ ಬೇಕಾಗಿಲ್ಲ, ನಾನೇ ಫೀಸು ಕಟ್ತೀನಿ, ಇ ಎಮ್ ಐ ಕಟ್ತೀನಿ, ಸಂಸಾರನೂ ನೋಡ್ಕೋತೀನಿ ಅಂತ ಭಾಗ್ಯ ಚಾಲೆಂಜ್ ಮಾಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ತಾಂಡವ್ಗೆ ಏನು ಮಾಡಬೇಕು ಅನ್ನೋದೇ ತೋಚೋದಿಲ್ಲ, ಫುಲ್ ರೆಬಲ್ ಆಗಿಬಿಡ್ತಾರೆ. ಇಲ್ಲ ಹೇಗಾದರೂ ಮಾಡಿ ಭಾಗ್ಯಕ್ಕೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಂತಾಗಿದೆ. ತದನಂತರ ಈ ಕಡೆ ಭಾಗ್ಯ ತನ್ನ ಮೊದಲನೇ ದಿನ ಗಂಡ ಬಿಟ್ಟ ಮೊದಲನೇ ದಿನದ ಬದುಕನ್ನು ಶುರು ಮಾಡಿಕೊಂಡಿದ್ದಾರೆ. ಇಷ್ಟು ದಿನ ತಾಂಡವ್ ಸೂರ್ಯವಂಶಿ ಮಿಸಸ್ ತಾಂಡವ್ ಸೂರ್ಯವಂಶಿ ಆಗಿದ್ದಂಥ ಭಾಗ್ಯ ಇವತ್ತು ಭಾಗ್ಯ ಆಗಿ ತನ್ನ ಬದುಕಿನ ಹೊಸ ದಿನವನ್ನು ಶುರು ಮಾಡಿದ್ದಾರೆ, ಅತ್ತಿ ಮಾವ ಅಮ್ಮನ ಆಶೀರ್ವಾದದೊಂದಿಗೆ. ಅತ್ತ ಕಡೆ ಭಾಗ್ಯ ಹೊಸ ಬದುಕು ಶುರುವಾಗ್ತಾ ಇದ್ರೆ ಈ ಕಡೆ ತಾಂಡವ್ ಭಾಗ್ಯಗೆ ಹೇಗೆಲ್ಲ ಕಾಟ ಕೊಡ್ಬೋದು ಅಂತ ಹೇಳಿ ಸ್ಕೆಚ್ ಮಾಡ್ತಿದ್ದಾರೆ. ಅದೇ ಪ್ರಕಾರದ ಮೊದಲನೇ ಹೆಜ್ಜೆ ಇ ಎಮ್ ಐ ಅಂತ ಹೇಳ್ಬೋದು. ತದನಂತರ ಈ ಕಡೆ ಭಾಗ್ಯ ಕೆಲ್ಸಕ್ಕೆ ಹೋಗಿದ್ರೆ ಮನೆಗೆ ಇ ಎಮ್ ಐ ಕಟ್ಟಬೇಕು ಅಂತ ಹೇಳಿ ಬ್ಯಾಂಕ್ನವರು ಬಂದಿದ್ದಾರೆ. ಈ ಕಡೆ ಭಾಗ್ಯ ಮನೇಲಿಲ್ಲ, ಎಲ್ಲರೂ ಕೂಡ ಗಾಬರಿ ಆಗ್ತಾರೆ ಇವರನ್ನು ನೋಡಿ. ಯಾಕಂದರೆ ಅವ್ರು ಬಂದವ್ರು ಬಂದಿದ್ದೆ ಸುಮ್ಮನೆ ಇರೋದಿಲ್ಲ. ನೋಡಿ ನೀವೆಲ್ಲ ಯಾರು ಅಂತ ಕುಸುಮವರು ಕೇಳಿದ್ದಕ್ಕೆ ನಾವೆಲ್ಲ ಇ ಎಮ್ ಐ ಕಟ್ಟಿಲ್ಲ ಬ್ಯಾಂಕ್ನವರು, ಐದು ತಿಂಗಳಿಂದ ತಾಂಡವ್ ಇ ಎಮ್ ಐ ಕಟ್ಟಿಲ್ಲ, ಅದೇ ಕಾರಣಕ್ಕೋಸ್ಕರ ಫೋನ್ ಮಾಡಿ ಕೇಳಿದ್ರೆ ಎಷ್ಟು ಅಹಂಕಾರ ದುರಹಂಕಾರದಿಂದ ಮಾತಾಡ್ತಾರೆ. ನಿಮ್ಗೆ ಏನು ಬೇಕೋ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಯಾವುದೇ ರೀತಿ ಇ ಎಮ್ ಐ ಕಟ್ಟೋದಿಲ್ಲ, ಏನು ಮಾಡ್ಕೊಳಕ್ಕಾಗತ್ತೆ ನಿಮ್ಮಿಂದ ಅಂತ ಕೇಳ್ತಾರೆ. ಅದಕ್ಕೋಸ್ಕರನೇ ಬಂದಿದ್ದೇವೆ, ರಿಕವರಿ ಆಗಬೇಕು ನಮಗೆ ಇ ಎಮ್ ಐ ಅಮೌಂಟ್, ಅದೇ ಕಾರಣಕ್ಕೆ ನಾವು ಈ ಮನೆನ ಸೀಸ್ ಮಾಡ್ತಿದ್ದೀವಿ, ಈ ಮನೆಯಿಂದ ಹೊರಡಿ ಅಂತ ಹೇಳ್ತಾರೆ. ಈ ಕಡೆ ಗುಂಡಣ್ಣ ಅಂತೂ ಏನದು ನಮ್ಮನ್ನು ಮನೆ ಬಿಟ್ಟು ಹೊರಡಿ ಅಂತ ಹೇಳ್ತಿದ್ದಾರೆ, ಸೀಸ್ ಮಾಡ್ತೀನಿ ಅಂದರೆ ಏನು ಅರ್ಥ ಅಕ್ಕ ಅಂತ ತನ್ವಿನ ಕೇಳೋದಕ್ಕೆ ತನ್ವಿ ಅದು ನಾವೆಲ್ಲ ಆಚೆ ಹೋಗಬೇಕು ಅಂತ ಕಣೋ ಅಂತ ಹೇಳ್ತಾರೆ. ಹಾಗಿದ್ರೆ ನಾವು ಈ ಮನೆ ಬಿಟ್ಟು ಹೋಗಬೇಕಾ, ಹಾಗಿದ್ರೆ ನಾವೆಲ್ಲ ಎಲ್ಲಿ ಹೋಗೋದು, ಎಲ್ಲಿ ಇರೋದು ಅಂತ ಯೋಚನೆ ಮಾಡ್ತಿದ್ದಾರೆ. ತಾಂಡವ್ ಎಂಥವ್ರು ಇರಬೇಕು, ಭಾಗ್ಯ ಮೇಲಿನ ಸಿಟ್ಟಿಗೆ ತನ್ನ ಮನೆ ಮಕ್ಕಳು ಬದುಕನ್ನೇ ಬೀದಿಗೆ ದಬ್ತಿದ್ದಾರೆ. ವಾರೆ ವಾ, ನಿಜವಾಗ್ಲೂ ತಾಂಡವ ನಡವಳಿಕೆಗೆ ಮೆಚ್ಚಲೇಬೇಕು ಅಂತ ಅನ್ನಿಸ್ಬಿಡತ್ತೆ. ಖಂಡಿತವಾಗ್ಲೂ ಕೂಡ ಇತ್ತ ಕಡೆ ಕುಸುಮವರು ಎಲ್ಲ ಕೂಡ ಗಾಬರಿ ಆಗ್ತಾರೆ. ಒಮ್ಮೆಲೆ ಪೂಜಾಗೆ ತಾಂಡವ್ಗೆ ಕಾಲ್ ಮಾಡಿ ಕೊಡು ಅಂದಾಗ ತಾಂಡವ್ಗೆ ಕಾಲ್ ಮಾಡ್ತಾಳೆ ಪೂಜಾ. ಸ್ಪೀಕರ್ ಆನ್ ಮಾಡಿದ್ದೆ ಇತ್ತ ಕಡೆ ತಾಂಡವ್ ಅಂದೆ, ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಹದ್ದೂರ್ ಗಂಡು ಅಂತ ಹೇಳೋದ್ರ ಮುಖಾಂತರ, ನೋಡು ಪೂಜಾ, ನನಗೆ ಯಾಕೆ ಕಾಲ್ ಮಾಡಿದೆ, ಸ್ಪೀಕರ್ ಆನ್ ಮಾಡಿದ್ಯಾ ಅಲ್ವಾ, ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನಾನು ಯಾಕೆ ಇ ಎಮ್ ಐ ಕಟ್ಟಬೇಕು, ನಿಮ್ಮ ಅಕ್ಕ ಇದ್ದಾಳಲ್ವಾ, ಎಲ್ಲನೂ ನಾನೇ ಮಾಡ್ತೀನಿ ಮಾಡ್ತೀನಿ ಅಂತ ಬೀಗ್ತಿದ್ದಾಳಲ್ಲ, ಹೋಗ ಅವಳ ಹತ್ರ ಹೇಳಿ ಇ ಎಮ್ ಐ ಕಟ್ಟೋದಕ್ಕೆ, ನನ್ನ ಹತ್ರ ಅಲ್ಲ, ನಾನು ಇ ಎಮ್ ಐ ಕಟ್ಟೋದೂ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಿಜವಾಗ್ಲೂ ಇದರಿಂದ ಕುಸುಮವ್ರಿಗೆ ಆಘಾತ ಆಗುತ್ತೆ. ತದನಂತರ ನಿಜವಾಗ್ಲೂ ಇಲ್ಲಿ ಬ್ಯಾಂಕ್ನವರಂತೂ ನೀವೆಲ್ಲ ಹೊರಡಿ, ಇಲ್ಲಾಂದರೆ ನಮ್ಗೆ ತೊಂದರೆ ಆಗುತ್ತೆ, ನಾವು ಇ ಎಮ್ ಐನ ಕ್ಲೈಮ್ ಮಾಡ್ಕೋಬೇಕು ಅಂತ ಹೇಳ್ತಿದ್ರೆ ಇದು ಎಲ್ಲವನ್ನ ಕೂಡ ಕೆಲಸದಿಂದ ಬಂದಂಥ ಭಾಗ್ಯ ಕೇಳಿಸ್ಕೊಂಡು ಬಿಡ್ತಾರೆ. ತಲೆ ಮೇಲೆ ಕೈ ಹಾಕೋತಾರೆ. ತದನಂತರ ಬ್ಯಾಂಕ್ ಅವ್ರ ಹತ್ರ ಬಂದ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ಪ್ಲೀಸ್ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ, ನಮಗೆ ಗೊತ್ತಿರಲಿಲ್ಲ ಈ ರೀತಿ ಆಗಿದೆ ಅಂತ, ಈ ರೀತಿ ಆಗಿದ್ದರೆ ಖಂಡಿತ ನಾವೇ ಇ ಎಮ್ ಐನ ಪೇ ಮಾಡ್ತಿದ್ವಿ, ಖಂಡಿತ ಟೈಮ್ ಕೊಡಿ ನಮಗೆ ಅಂದಾಗ ಸರಿ ಆಯಿತು, ನೀವು ಎಷ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ರ ಅನ್ನೋ ಒಂದೇ ಕಾರಣಕ್ಕೆ ಟೈಮ್ ಕೊಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಅದು ನಾಳೆ ಬೆಳಗ್ಗೆ ಒಳಗೆ ನಮ್ಮ ಅಮೌಂಟ್ ಪೆನಾಲ್ಟಿ ಜೊತೆಗೆ ವಾಪಸ್ ಬರಬೇಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ಪೊಲೀಸರ ಜೊತೆನೇ ಬರಬೇಕಾಗತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ತನ್ನ ಒಡವೆಗಳನ್ನ ತಗೋತಾರೆ. ಒಡವೆಗಳನ್ನ ಅಡವಿಟ್ಟು ಈ ಕಡೆ ದುಡ್ಡನ್ನು ತಗೊಳ್ಳೋಣ ಅಂತ ಹೇಳಿ, ಬಟ್ ಅಷ್ಟು ಒಡವೆ ಸಾಕಾಗದೆ ಇದ್ದಾಗ ಇಲ್ಲಿ ಕುಸುಮ ಅವರು ಬಂದಿದ್ದೆ, ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ, ಏನಮ್ಮ ನಾವು ಯಾರೂ ನಿನ್ನ ಕಷ್ಟಕ್ಕೆ ಜೊತೆಯಾಗಿ ನಿಲ್ಲೋದಿಲ್ಲ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿ ಅವರು ಹಾಕಿದಂಥ ಒಡವೆಗಳನ್ನ ಕೂಡ ಭಾಗ್ಯ ಕೊಡ್ತಾರೆ. ಎಲ್ಲ ಒಡವೆಗಳನ್ನ ನಿಜವಾಗ್ಲೂ ಕೂಡ ಸೇರಿಸಿ ಮನೆಗೆ ಇ ಎಮ್ ಐ ಕಟ್ಟಬೇಕು ಅಂತ ಆಲೋಚಿಸ್ತಿದ್ದಾರೆ. ನಿಜವಾಗ್ಲೂ ಮನೆಯವ್ರ ಹತ್ರ ಎಲ್ಲ ಒಡವೆ ತಗೊಳ್ಳೋದು ನಿಜವಾಗ್ಲೂ ಭಾಗ್ಯಗೆ ತುಂಬ ಕಷ್ಟ ಅಂತ ಅನ್ನಿಸ್ತದೆ. ಆದರೂ ಕೂಡ ಅನಿವಾರ್ಯವಾಗಿ ಆಕೆ ಅದನ್ನೆಲ್ಲ ಮಾಡಲೇಬೇಕಾಗಿದೆ.
ಆದರೆ ಆ ಒಡವೆ ಕಳ್ಳರ ಪಾಲಾಗೋದಂತೂ ನಿಜ, ಕಳ್ಳರ ಪಾಲಾಗತ್ತೆ. ಇನ್ನೇನು ಮಾಡೋದು, ಉಳಿದಿರೋ ಒಡವೆನಾದರೂ ತೊಗೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೋತಾರೆ. ಆ ಒಂದು ಒಡವೆ ತಾಂಡವ್ ಕೊಡಿಸಿದಂಥ ಅಷ್ಟು ಒಂದಷ್ಟು ಒಡವೆಗಳಾಗಿರ್ತವೆ. ಇದು ಕೂಡ ತಾಂಡವ್ಗೆ ವಿಷಯ ಗೊತ್ತಾಗಿದೆ. ಶ್ರೇಷ್ಠನ ಎಳ್ಕೊಂಡು ಮನೆಗೆ ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಒಡವೆನ ತಗೊಂಡು ಅಡ್ವಿಡೋಣ ಅಂತ ಹೋಗ್ತಾ ಇದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಮನೆಗೆ ಎಂಟ್ರಿ ಕೊಟ್ಟಿದ್ದೆ. ಏನು ಮೇಡಮ್ ತೊಗೊಂಡು ಹೋಗ್ತಿದ್ದೀರಾ? ಅದು ನಂದು ಮೇಡಮ್, ಅದನ್ನು ಹೇಗೆ ತೊಗೊಂಡು ಹೋಗ್ತಿದ್ರಾ ನೀವು? ಈ ಮನೇಲಿ ಒಡವೆ ಮಾಡಿಸಿರೋದ್ರಲ್ಲಿ ನಂದು ಒಂದಷ್ಟಿದೆ ಅಲ್ವಾ, ನನ್ನ ಹೆಂಡ್ತಿಗೆ ಸೇರಬೇಕಾಗಿರೋದು, ನನ್ನ ಹೆಂಡತಿಗೋಸ್ಕರ ಅಂತ ಹೇಳಿ ಮಾಡಿಸೋದು, ಅದು ಎಲ್ಲವೂ ಈಗ ಶ್ರೇಷ್ಠವಾಗಿ ಸೇರಬೇಕು. ಆ ಒಡವೆಗಳನ್ನೆಲ್ಲ ಕೊಡಿ ಅಂತ ಹೇಳ್ತಿದ್ದಾಗ ನಿಜವಾಗ್ಲೂ ಇಡೀ ಮನೆಯೇ ಕುಸಿದು ಹೋಗ್ತದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಒಂದಷ್ಟು ಒಡವೆಗಳು ನನಗೆ ಹೆಂಡ್ತಿಗೆ ಸೇರಬೇಕಾಗಿರೋದು ಕೂಡ ಇದೆ, because ನಾನು ತೆಕ್ಕೊಟ್ಟಿರೋದಾಗಿದೆ. ಅದನ್ನೆಲ್ಲ ವಾಪಸ್ ಕೊಟ್ಬಿಡಿ ಅಂತ ಹೇಳಿ ಒಡವೆಗಳನ್ನ ಕೂಡ ಶ್ರೇಷ್ಠನ ಕರ್ಕೊಂಡು ಬಂದಂಥ ತಾಂಡವ್ ಕಿತ್ಕೊಳ್ಳೋಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಯಾವ ಹಾದಿನ ಹುಡುಕ್ಬೋದು? ಕೈಯಲ್ಲಿರೋ ಈ ಒಡವೆಗಳು ಕೂಡ ಇಲ್ಲ. ಹಾಗಿದ್ರೆ ಭಾಗ್ಯ ಇ ಎಮ್ I ಕಟ್ಟೋದ್ರಲ್ಲಿ ಯಶಸ್ವಿ ಆಗ್ತಾರಾ ಅಥವಾ ಸೋಲನ್ನು ಕಾಣಬೇಕಾಗುತ್ತಾ? ಈ ಕಡೆ ತಾಂಡವ್ ಶ್ರೇಷ್ಠ ಹೆಂಡ್ತಿದ್ಕೊಂಡು ಇನ್ನೂ ಡಿವೋರ್ಸ್ ಆಗದೆ ಮದುವೆ ಆಗಿದ್ದಾರೆ ಅಂತ ಮತ್ತೇನಾದರೂ ಭಾಗ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಾಂಡವ್ನ ಅರೆಸ್ಟ್ ಮಾಡೋ ಚಾನ್ಸಸ್ ಇದೆಯಾ? ಅದು ತುಂಬ ರೇರ್ ಅಂತ ಅನ್ನಿಸ್ತದೆ. ಹಾಗಿದ್ರೆ ಭಾಗ್ಯ ಇನ್ನು ಯಾವ ಸ್ಟೆಪ್ಪನ್ನು ತಗೋಬಹುದು? ಖಂಡಿತ ಇನ್ನೊಬ್ಬರು ಹಂಗಲ್ಲಿ ಇರಬೇಕು ಅಂತ ಅನ್ಕೊಳ್ದಿರೋ ಭಾಗ್ಯ ಖಂಡಿತ ಆ ಒಡವೆನ ಕೊಟ್ ಕೊಟ್ಟೆ ಕೊಡ್ತಾರೆ. ಬಟ್ ಕೊಡೋಕ್ಕೂ ಮುನ್ನ ಶ್ರೇಷ್ಠ ತಾಂಡವೇ ಅದನ್ನು ಕಿತ್ಕೊಳ್ಳೋಕೆ ಮುಂದಾಗ್ತಾರೆ. ಹಾಗಿದ್ರೆ ಇದರ ನಡುವೆ ಭಾಗ್ಯ ಹೀಗೆ ಒಂದು ಎಮ್ ಐನ ಕಟ್ಬೋದು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಅದೆಲ್ಲದರ ನಡುವೆ ನಿಜವಾಗ್ಲೂ ಕೂಡ ಇಲ್ಲಿ ಶೌರ್ಯಂಗೂ ಕೂಡ ತಾಂಡವ್ ಮತ್ತು ಶ್ರೇಷ್ಠ ಸೇರಿಕೊಂಡು ಏನೆಲ್ಲ ಮಾಡ್ತಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಈ ಕಡೆ ದಾರಿನೇ ಕಾಣದೇ ಇರೋ ಭಾಗ್ಯಗೆ ಆಪದ್ ಬಾಂಧವನಾಗಿ ಶೌರ್ಯ ಬಂದಿದೆ. ಈ ಕಡೆ ಸಾಲ ಕೊಟ್ಟು ಆ ಮನೆ ಬಿಡಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾರ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ಕಾದು ನೋಡಬೇಕಾಗಿದೆ.